ನೋಡಿ, ಅರಿಶಿಣವನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದೆ ಆಯಿತು. ಇನ್ನೂ ಕರೆಕ್ಟಾಗಿ ಬಿಸಿಲು ಬಂದಿಲ್ಲ, ಹಾಗೆ ಸೂರ್ಯ ಎಲ್ಲೇ ಇದ್ದಾನೆ. ಫ್ರೆಂಡ್ಸ್, ನಾನಂತೂ ಹೆದರದೆ ಅಂತಂದರೆ ಹಂಗೆ ಹಿಂಗೆ ಹೆದರಲಿಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ರಾತ್ರಿ ನೋಡಿ ಹಂದಿ ಬಂದು ಎಂಥ ಹಾವಳಿ ಮಾಡಿದೆ ಅಂತ ಅಡಿಕೆ ಗಿಡನೆಲ್ಲ ಇಲ್ಲಿ ನೋಡಿ. ಫ್ರೆಂಡ್ಸ್, ನಿಮಗೆ ಸುವರ್ಣಗಡ್ಡೆ ಕಬಾಬ್ ಅಂದರೆ ಇಷ್ಟನಾ? ನನಗೆ ಸುವರ್ಣಗಡ್ಡೆ ಅಂದರೆ ಇಷ್ಟ, ಮತ್ತು ಅದರಿಂದ ಮಾಡುವಂಥ ಅಡುಗೆ ಎಲ್ಲನೂ ಇಷ್ಟ. ಸೌತೆಕಾಯಿಯನ್ನು ಕಟ್ ಮಾಡಿ ಹಾಕಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂಡೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. Okay friends, ಇವತ್ತಿನ ಮೊದಲಿನ ಕೆಲಸ ಅರಿಶಿಣವನ್ನು ಬಿಸಿಲಲ್ಲಿ ಒಣಗಿಸೋದು. ಹಾಗಾಗಿ ಮನೆ ಹತ್ರ ಕೋಳಿಗಳಿರ್ತದೆ ನೋಡಿ, ಎಲ್ಲ ಚಲಪಿಲಿ ಮಾಡೋಕೆ ಬರ್ತದೆ. ಹಾಗಾಗಿ ದೇವಸ್ಥಾನ ಹತ್ರ ತಂದು ಒಣಗಿಸ್ತಾ ಇದ್ದೀನಿ. ಆಯಿತಾ. ಹಾಗೆ ನಾನು ಅರಿಶಿಣ ಕಿತ್ತಿರುವಂಥದ್ದೆಲ್ಲನೂ ನಿನ್ನೆ ವ್ಲಾಗ್ ಮಾಡಿದ್ದೀನಿ. ಯಾರು ಇವತ್ತಿನ ವ್ಲಾಗನ್ನು ನೋಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಆ ವ್ಲಾಗನ್ನು ಕೂಡ ನೋಡಿ. ಇವತ್ತು ಅರಿಶಿಣವನ್ನು ಬಿಸಿಲಾಗಿ ಒಣಗಿಸ್ತಾ ಇದ್ದೀನಿ. ಹಾಗೆ ನೀವು ಕೇಳ್ಬೋದು, ಅರಿಶಿಣದ ಕೊಂಬನ್ನು ಯಾಕೆ ನೀವು ತುರಿದು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀರಿ ಅಂತ ಕೇಳ್ಬೋದೇನೋ ಅಂತ ಗೊತ್ತಿಲ್ಲ. ಇನ್ನೂ ಕಾಮೆಂಟ್ ಬಂದಿದೆಯಲ್ವ ಅಂತ ನಾನು ನೋಡಿಲ್ಲ ಗೈಸ್. ಹಾಗೆ ಆಯಿತಾ, ಕೇಳಿದರೆ ಹೇಳ್ತೀನಿ. ಯಾಕೆಂತಂದರೆ ಈ ಥರ ನಾವು ಕ್ಯಾರೆಟ್ ತುರಿದಂಗೆ ಅರಿಶಿಣದ ಕೊಂಬನ್ನು ತುರ್ದು ಒಣಗಿಸೋದ್ರಿಂದ ಕೆಲವೊಂದು ಸರಿ ಹಿಟ್ಟಿನ ಗಿರಣಿಯಲ್ಲಿ ಹಿಟ್ಟು ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ನಾವು ಕೆ ಒಂದೇ ಪಕ್ಷ ಮಿಕ್ಸರೆಲ್ಲರೂ ಹಿಟ್ಟು ಮಾಡ್ಕೊಬೋದು, ಮಾಡಿಕೊಡ್ತಾರೆ. ಆದರೆ ನಮ್ಮೂರಲ್ಲಿ ಏನಂತಂದರೆ ಅಕ್ಕಿಯನ್ನು ಅದರಲ್ಲೇ ಹಿಟ್ಟು ಮಾಡ್ತಾರೆ, ರಾಗಿಯನ್ನು ಅದರಲ್ಲೇ ಹಿಟ್ಟು ಮಾಡ್ತಾರೆ, ಗೋಧಿಯನ್ನು ಅದರಲ್ಲೇ ಹಿಟ್ಟು ಮಾಡ್ತಾರೆ, ಮತ್ತು ಖಾರದ ಪುಡಿನೂ ಅದರಲ್ಲೇ ಹಿಟ್ಟು ಮಾಡ್ತಾರೆ, ಮತ್ತು ಅರಿಶಿನ ಬಂದರೆ ಅರಿಶಿಣವನ್ನು ಹಿಟ್ಟು ಮಾಡ್ತಾರೆ, ಮತ್ತು ಜೋಳ ಬಂದರೆ ಅದು ಅದನ್ನು ಅದರಲ್ಲೇ ಹಿಟ್ಟು ಮಾಡ್ತಾರೆ. ಎಲ್ಲನೂ ಒಂದೇ ಗಿರಣಿಯಲ್ಲಿ ಹಿಟ್ಟು ಮಾಡೋದ್ರಿಂದ ಎಲ್ಲನೂ ಮಿಕ್ಸ್ ಆಗಿಬಿಡುತ್ತೆ ಆಯಿತಾ. ಏನೋ ಒಂಥರ ಅಕ್ಕಿ ಹಿಟ್ಟಲ್ಲಿ ಕೆಲವೊಂದು ಸರಿ ಅರ್ಶಿನ ಹಿಟ್ಟು ಬಂದಿರುತ್ತೆ, ರಾಗಿ ಹಿಟ್ಟು ಬಂದಿರುತ್ತೆ, ಹೀಗೆಲ್ಲ ಅಸ್ತವ್ಯಸ್ತ ಆಗ್ತಾ ಇರ್ತದೆ. ಹಾಗಾಗಿ ಹಿಟ್ಟಿನ ಗಿರಣಿಯಲ್ಲಿ ಕರೆಕ್ಟಾಗಿ ಕೇಳ್ಕೊಂಡು ನಾವು ಈ ತ ಹಿಟ್ಟು ಮಾಡಿಸುವ ಅಂತೇಳಿ ಆಯಿತಾ. ಇಲ್ಲಾಂತಂದರೆ ನಾವು ಮಿಕ್ಸಲ್ಲಾರು ಕೊನೆ ಪಕ್ಷ ಹಿಟ್ಟು ಮಾಡ್ಕೊಳಕ್ಕಾಗ್ತದೆ ನೋಡಿ. ಆ ಥರ ಯೋಚನೆ ಮಾಡಿ ಈ ಥರ ತುರಿದ್ಬಿಟ್ಟು ಒಂದು ಎಕ್ಸ್ಟ್ರಾ ಕೆಲಸ ಆದರೂ ಅಡ್ಡಿಲ್ಲ, ಹಾಳಾಗಬಾರ್ದು ಅಂತ ಈ ಥರ ಕೆಲಸವನ್ನು ಮಾಡಿದ್ದೀವಿ. ನೋಡೋಣ ಹಿಟ್ಟು ಮಾಡಿಸುವಾಗ ಹೆಂಗಾಗುತ್ತೆ ಹೇಳಿ. ಇದು ಯೋಚನೆ ಆಯಿತಾ ನಂದು. ಹಾಗೆ ಗೈಸ್, ಇವಾಗ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ನಾನೊಂದು ಅಲ್ಯೂಮಿನಿಯಂ ದೊಡ್ಡದಾದ ಪ್ಲೇಟ್ ತಗೊಂಡಿದ್ದೀನಿ, ಅದ್ರ ಮೇಲೆ ಒಣಗಿಸುವ ಅಂತ ಆಯಿತಾ. ಯಾಕೆಂತಂದರೆ ಪ್ಲಾಸ್ಟಿಕ್ ಮೇಲೆಲ್ಲ ಒಣಗಿಸಿದ್ರೆ ಬಿಸಿಲಿಗೆ ಪ್ಲಾಸ್ಟಿಕೆಲ್ಲ ಕರಗ್ತಾ ಹೋಗ್ತದೆ ನೋಡಿ, ಅಪಾಯ ಅಪಾಯ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಥರ ಪ್ಲಾಸ್ಟಿಕ್ ಪ್ಲೇಟ್ ಮೇಲೆ ಒಣಗಿಸಿದ್ರೆ ಬೇಗ ಒಣಗ್ತದೆ. ನಾನು ಹೋದ ವರ್ಷವೂ ಅಷ್ಟೇ ಇದೇ ಥರ ಪ್ಲಾಸ್ಟಿಕ್ ಪ್ಲೇಟ್ ಮೇಲೆ ಒಣಗಿಸಿದ್ದು. ಹಾಗೆ ಗೈಸ್, ಫುಲ್ ದಪ್ಪ ಒಣಗಿಸ್ತೀನಿ, ಮತ್ತು ತುಂಬ ತೆಳ್ಳಗೆ ಬೇಡ, ಯಾಕೆಂತಂದರೆ ಇಲ್ಲಿ ಪವರ್ಫುಲ್ ಬಿಸಿಲು ಬರ್ತದೆಯಾ. ಮತ್ತು ಈ ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಒಣಗಿಸೋದ್ರಿಂದ ಈ ಪ್ಲೇಟ್ ಕೂಡ ಬಿಸಿಯಾಗಿ ಕಾವಲ್ಗಿ ಥರನೇ ಶಾಖ ಕೊಡ್ತದೆ. ಹಾಗಾಗಿ ಫುಲ್ ದಪ್ಪನೇ ಒಣಗಿಸುವ ನಾವು.
ಒಂದು ಎರಡರಿಂದ ಮೂರು ಬಿಸಿಲು ಬೇಕಾಗ್ಬೋದು, ಫುಲ್ ಗರ್ಗರಿಯಾಗಿ ಒಣಗಬೇಕಲ್ಲ. ನೋಡಿ, ಅರಿಶಿಣವನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದಾಯ್ತು. ಇನ್ನೂ ಕರೆಕ್ಟಾಗಿ ಬಿಸಿಲು ಬಂದಿಲ್ಲ. ಹಾಗೆ ಸೂರ್ಯ ಇಲ್ಲೇ ಇದ್ದಾನೆ ನೋಡಿದ್ರ, ಇಲ್ಲೇ ಇದ್ದಾನೆ. ಹಾಗೆ ಗೈಸ್, ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಯಾಕೆ ಒಣಗಿಸಿದ್ದೀನಿ ಅಂತಂದರೆ, ಪ್ಲಾಸ್ಟಿಕ್ ಮೇಲೆ ಒಣಗಿಸಿದ್ರೆ ಪ್ಲಾಸ್ಟಿಕ್ ಬಿಸಿಲಲ್ಲಿ ಕರಗ್ತದೆ ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಬಟ್ಟೆ ಮೇಲೆ ಒಣಗಿಸ್ಬಿಟ್ರೆ ಅರಿಶಿಣದ ನೀರಿನ ಅಂಶವನ್ನೆಲ್ಲ ಬಟ್ಟೆ ಹೀರ್ಕೊಬಿಡ್ತದೆ. ಈ ಅಲ್ಯೂಮಿನಿಯಂ ಪ್ಲೇಟ್ ಅಥವಾ ಸ್ಟೀಲ್ ಪ್ಲೇಟಲ್ಲಿ ಒಣಗಿಸಿದ್ರೆ ಬೇಗ ಒಣಗ್ತದೆ ಮತ್ತು ಯಾವುದೇ ರೀತಿಗೆ ಹಾಳಾಗೋದಿಲ್ಲ ಅರಿಶಿನ. ನೀರಿನ ಅಂಶ ಆಗಿರ್ಬೋದು, ಯಾವುದೂ ಹಾಳಾಗೋದಿಲ್ಲ. ಹಾಗಾಗಿ ಅರಿಶಿಣವನ್ನು ಆದಷ್ಟು ಸ್ಟೀಲ್ ಅಥವಾ ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಒಣಗಿಸೋದಕ್ಕೆ ಪ್ರಯತ್ನ ಪಡಿ ಆಯಿತಾ. ಇವಾಗ ಫ್ರೆಂಡ್ಸ್, ನಾನು ಕೊಟ್ಟಿಗೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಕೊಟ್ಟಿಗೆ ಕೆಲಸ ಬ ಮಾಡಿ ಬಂದಾದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತಿನ ದೊಡ್ಡ ಕೆಲಸ ಏನಂತಂದರೆ ವೀಳ್ಯದೆಲೆ ಸಾರಿಗೆ ಮಾಡೋದು. ಇವತ್ತು ಅಣ್ಣ ಮತ್ತು ದಾದ ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ರು. ಹಾಗೆ ರೇಟ್ ಕೂಡ ಸ್ವಲ್ಪ ಇದೆ ಅಂತ ಹೇಳಿದರು, ಹಾಗಾಗಿ ಕೊಯ್ಲು ಮಾಡ್ತಾಯಿದ್ರೆ. ನೋಡೋಣ ಇವತ್ತು ನಮಗೆ ವೀಳ್ಯದೆಲೆ ಎಷ್ಟು ಸಿಗ್ತದೆ ಮತ್ತು ಎಷ್ಟು ದುಡ್ಡು ಸಿಗ್ಬೋದು ಅಂತ. ಹಾಗೆ ಗೈಸ್, ಮತ್ತು ವೀಳ್ಯದೆಲೆ ಕೊಯ್ಲಿನ ಮಾಡುವಂಥ ಒಂದು ರೌಂಡ್ ತೋರಿಸ್ತೀನಿ ನಿಮಗೆ. Hi friends, good morning. ಎರಡು ದಿನ ಆದ ನಂತರ ಈ ವ್ಲೋಗನ್ನು ಮುಂದುವರಿಸ್ತಾ ಇದ್ದೀನಿ. ಅದಾದ ನಂತರ ವೀಳ್ಯದೆಲೆ ಕೊಯ್ಲಾಗಿತ್ತು ಅಂತ ಹೇಳಿದ್ದೆ ನೋಡಿ. ವೀಳ್ಯದೆಲೆ ಸಾರಿಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ ನಾನು, ಹಾಗಾಗಿ ವ್ಲೋಗ್ ಕಡೆ ಹೋಗಲೇ ಇಲ್ಲ. ಮತ್ತು ಅದಾದ ನಂತರ ಮುರುಡೇಶ್ವರ ಜಾತ್ರೆಗೆ ಹೋದ್ವಿ, ನಮ್ಮ ದೇವರಿಗೆ ಪೂಜೆ ಕೊಡೋದಕ್ಕೆ ಹೋದ್ವಿ. ಅದು ಬೇರೆ ವ್ಲೋಗ್ ಬಂತ, ಹಾಗಾಗಿ ಈ ವ್ಲೋಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗೇ ಇರಲಿಲ್ಲ. ಈ ವ್ಲೋಗ್ ಮಾಡೋಷ್ಟೊತ್ತಿಗೆ ನಮ್ಮದು ವೀಳ್ಯದೆಲೆ ಕೊಯ್ಲೆಲ್ಲನೂ ಆಗಿಬಿಟ್ಟಿದೆ ಗೈಸ್. ಈಗ ಹಬ್ಬ ಜಾತ್ರೆ ಸೀಸನ್ ಬೇರೆ ನೋಡಿ, ಹಾಗಾಗಿ ವೀಳ್ಯದೆಲೆಲ್ಲ ಬೇಡಿಕೆ ಜಾಸ್ತಿ. ಅದಕ್ಕಾಗಿ ಕೊಯ್ಲನ್ನು ಮಾಡಿ ಮಾರಾಟ ಮಾಡಿಬಿಟ್ವಿ ನಾವು. ಮತ್ತು ನಿನ್ನೆ ಮುಗೀತು ವೀಳ್ಯದೆಲೆ ಕೊಯ್ಲು, ಹಾಗಾಗಿ ಮತ್ತೆ ಅದರ ಟಾಪಿಕನ್ನು ನನಗೆ ತಗೊಳ್ಳೋದಕ್ಕೆ ಆಗಲೇ ಇಲ್ಲ ಗೈಸ್. ಹಾಗೆಯೇ ನಿನ್ನೆ ಬೇರೆ ನಾವು ಜಾತ್ರೆಗೆ ಹೋಗಿದ್ವಿ ಅಂತ ಹೇಳಿದ್ರಲ್ಲ, ಮತ್ತು ಬೆಳಿಗ್ಗೆಯಿಂದ ಮನೆ ಕಡೆದೆಲ್ಲ ಕೆಲಸ ಎಲ್ಲ ಬಾಕಿ ಇತ್ತು ನಿನ್ನೆಯಿಂದ. ಹಾಗಾಗಿ ಇವತ್ತು ಬೆಳಿಗ್ಗೆ ಎಲ್ಲನೂ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಆಯಿತಾ. ಮತ್ತು ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ನಿಮಗೆ ಸುಮಾರಷ್ಟು ವಿಷಯ ಎಲ್ಲ ತಿಳಿಸೋದಿದೆ, ಹಾಗೆ ಕೊನೆವರೆಗೂ ನೋಡ್ತೀರಿ ಅಲ್ವಾ. ಮತ್ತು ನಿನ್ನೆಯಿಂದ ತೋಟದ ಕೆಲಸ ಎಲ್ಲ ಎಂಥದ್ದು ಆಗಲಿಲ್ಲ, ಹಸಿ ಹುಲ್ಲನ್ನು ಮಾಡೋದು ಮತ್ತು ಹಾಳೆ ಕೊಡಿಯೋದೆಲ್ಲ ನಿನ್ನೆಯಿಂದ ಬಾಕಿ ಇದೆ. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಬಿಟ್ರೆ ಆಮೇಲೆ ನಿಮಗೆಲ್ಲ ವಿಷಯ ತಿಳಿಸೋದಾಗ್ತದೆ. ಬೇಗ ಆದಷ್ಟು ಕೆಲಸವನ್ನು ಮುಗಿಸ್ಕೊಬಿಡ್ತೆ ನಾನು, ಮತ್ತು ಫ್ರೀ ಆಗ್ತೀನಲ್ಲ ಹಾಗಾಗಿ ಆಯಿತಾ.
ಫ್ರೆಂಡ್ಸ್, ನಾನಂತೂ ಹೆದರದೆ ಅಂತಂದರೆ ಹಂಗೆ ಹಿಂಗೆ ಹೆದರಲಿಲ್ಲ. ಇಲ್ಲಿ ನೋಡಿ ಸೋಗೇನೆಲ್ಲ ಇಲ್ಲಿ ಬಿದ್ಕೊಂಡಿರ್ತಿದ್ರು, ಹಿಂಗೆ ಸೋಯ್ಕೊಂಡು ಬರ್ತಾ ಇದ್ನ ನಾನು ಹಾಳೆಯನ್ನೆಲ್ಲ. ಹಾಗೆ ಕಾಲಡಿಗೆ ನೋಡುತ್ತೆ, ಇಲ್ಲಿ ನೋಡಿ ಹಾವಿನ ಪರೆ. ನಾನು ಹಾವದಿಯೋ ಹಾವಿನ ಪರೆನೇ ಒಂದು ಗೊತ್ತಾಗದೆ ಎಷ್ಟು ಹೆದರದೆ ಅಂತಂದರೆ ನೋಡಿ, ಇದೆಂಥ ಹಾವಿರ್ಬೋದು ಕೈಸ, ಸಾಮಾನ್ಯ ಉದ್ದ ಇಲ್ಲ. ವಿಡಿಯೋದಲ್ಲಿ ಸ್ವಲ್ಪ ಶಾರ್ಟ್ ಅನ್ಸ್ಬೋದು, ಆದರೆ ಇಲ್ಲಿ ತೋಟದಲ್ಲಿ ರಿಯಲಾಗಿ ನೋಡ್ತೀನಲ್ಲ ಎಷ್ಟು ಉದ್ದ ಇದೆ ಹಾವು. ಇದು ಎಂಥ ಹಾವು ಅಂತಲೇ ಗೊತ್ತಾಯ್ತಿಲ್ಲ ನೋಡಿ ಎಷ್ಟು ಉದ್ದ ಇದೆ ಅಂತ. ಅಲ್ಲಿಂದ ಅಡಿಕೆ ಮರದ ಬುಡದಿಂದ ಈ ಅಡಿಕೆ ಮರದ ಬುಡದವರೆಗೂ ಇದೆ ನೋಡಿ, ಒಂದು ಟೆನ್ ಮೀಟ್ರರು ಪಕ್ಕ ಇದೆ ಅಳತೆ ಇದು. ಹಾಗೆ ನೋಡಿ ಎಂಥ ಹಾವಿರ್ಬೋದು ಕೈಸ, ಏನಾದ್ರು ಕಾಳಿಂಗ ಸರ್ಪ ಏನಾದ್ರು ಇರ್ಬೋದಾ ಅಂತ ನೋಡಿ. ನೋಡಿದ್ರೆ ಕೇ ಕೇರೆ ಹಾವಿನ ಪರೆ ನೋಡ್ದಂಗೆ ಆಗ್ತಿದೆ, ಬಟ್ ಗೊತ್ತಿಲ್ಲ ಎಂಥ ಹಾವೇನೇನ ಇದು. ಈ ಹಾವು ಎಷ್ಟು ಸಮಯದವರೆಗೆ ಇದ್ದು ಇಲ್ಲಿ ಹಾವಿನ ಪರೆಯನ್ನು ಬಿಟ್ಟು ಹೋಗಿರ್ಬೋದಲ್ವ ತೋಟದಲ್ಲಿ. ಈ ಹಾವಿನ ಪರೆ ಬಿಡೋದು ಅಷ್ಟು ಬೇಗ ಆಗೋದಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆವರೆಗೂ ಇರಬೇಕಾದಂಥ ಪ್ರೊಸೆಸ್ಸು. ಹಾಗೆ ನೋಡಿ ಯಪ್ಪ, ಇದಕ್ಕೆ ಇದಕ್ಕೆ ಇಲ್ಲಿ ನೋಡಿ ಇರುವೆಗಳೆಲ್ಲ ಬಂದಿದೆ ಹಾವಿನ ಪರೆಯನ್ನು ತಿನ್ನೋದಕ್ಕೆ, ಕಾಣಿಸ್ತಿದೆಯಾ ನೋಡಿ ಗೈಸ್. ಯಪ್ಪ, ನೋಡೋದಕ್ಕೆ ಒಂಥರ ಆಗುತ್ತೆ. ಮತ್ತು ತೋಟದಲ್ಲಿ ತಿರುಗಾಡುವಾಗೆಲ್ಲ ಎಷ್ಟು ಭಯ ಆಗ್ಬೋದಲ್ವ. ನಾನಂತೂ ಹೆದ್ರದೆ ಅಂತಂದರೆ ಹಂಗಿಂಗಲ್ಲ ಗೈಸ್, ನಿಜವಾಗ್ಲೂ ಅದು ಹಾರ್ಟ್ ಫೇಲ್ ಆಗೋದೊಂದು ಬಾಕಿ ಇತ್ತು, ಅಷ್ಟು ಹೆದರ್ಬಿಟ್ಟೆ ಹಾವು ಅಂತ. ನನಗೆ ಹಾವು ಅಂತಂದರೆ ಮೊದಲೇ ಭಯ, ಎಲ್ರಿಗೂ ಅಷ್ಟೇ ಹಾವು ಅಂದರೆ ಭಯ ಬೇರೆ, ಅದರಲ್ಲೂ ನನಗಂತೂ ಹಾವು ಅಂತಂದರೆ ಸಿಕ್ಕಾಪಟ್ಟೆ ಭಯ. ಹಾಗೆ ನೋಡಿ ಇಲ್ಲೆಲ್ಲನೂ ಇದು ನಿನ್ನೆ ಮೊನ್ನೆ ಹೀಗೆ ಬಿಟ್ಟಿರುವಂಥದ್ದು ಅನ್ನಿಸ್ತದೆ ನೋಡಿ, ಸೇಮ್ ಹಾವೇ ಮಲಿಕೊಂಡಿದ್ದಂಗಿದೆ ಅಲ್ವಾ ಗೈಸ್. ಯಪ್ಪ, ನಿಜವಾಗ್ಲೂ ಅದು ಭಯ ತರಿಸ್ಬಿಡ್ತು ಇದಂತೂ. ಫ್ರೆಂಡ್ಸ್, ನಮ್ಮ ತೋಟದಲ್ಲೇ ರಾತ್ರಿ ನೋಡಿ ಹಂದಿ ಬಂದು ಎಂಥ ಹಾವಳಿ ಮಾಡಿದೆ ಅಂತ. ಅಡಿಕೆ ಗಿಡನೆಲ್ಲ ಇಲ್ಲಿ ನೋಡಿ ಈ ಥರ ಎಲ್ಲ ಮುರಿದು ಮುರಿದು, ಸಣ್ಣ ಗಿಡ ಬೆಳೆಯೋ ಗಿಡ ಎಷ್ಟು ಚಂದ ಗಿಡ ನಾವೆಲ್ಲನೂ ಇದು ಅಂದರೆ ಅಡಿಕೆನೆಲ್ಲ ಸೆಲೆಕ್ಟ್ ಮಾಡಿ ಮರ ಮಾಡೋದಕ್ಕೋಸ್ಕರ ನೆಟ್ಟಿರುವಂಥ ಸಣ್ಣ ಸಸಿಗಳು ಎಲ್ಲನೂ ಹೀಗೆ ಬಂದು ರಾತ್ರಿ ಬಂದು ಎಲ್ಲ ಛಿದ್ರ ಛಿದ್ರ ಮಾಡಿಟ್ಟಿದೆ. ಇದಿಷ್ಟೇ ಅಲ್ಲ, ಇನ್ನೂ ಸುಮಾರಷ್ಟು ಗಿಡಗಳೆಲ್ಲ ಇದೆ. ನಾನು ನಿಮಗೆ ತೋರಿಸ್ತಾ ಇರೋದೊಂದು ಮೂರು ಮತ್ತೊಂದು ಗಿಡ ಆದರೆ ಹಾನಿ ಮಾಡೋದು ಪ್ರತಿದಿನ ಬಂದು ಸಾವಿರೆಂಟು ಗಿಡ ತಿಂತದೆ ನೋಡಿ. ರಾತ್ರಿ ಎಲ್ಲ ಬಂದು ಕಾಡು ಪ್ರಾಣಿ ಎಲ್ಲ ಈ ಥರ ಗಿಡಗಳನ್ನೆಲ್ಲ ಹಾಳು ಹಾಳು ಮಾಡಿದ್ರೆ ರೈತರ ಪರಿಸ್ಥಿತಿ ಏನಾಗ್ಬೋದು ಅಲ್ವಾ. ಫ್ರೆಂಡ್ಸ್, ತೋಟದ ಕೆಲಸ ಎಲ್ಲ ಮುಗಿಸ್ಕೊ ಬಂದಾಯಿತು. ಹಾಳಿ ಕಡ್ದು ಮತ್ತು ಹಸಿ ಹುಲ್ಲನ್ನೆಲ್ಲ ಮಾಡಿಕೊಂಡು ಬಂದಾಯಿತು ನಾನು ಮತ್ತು ಅಮ್ಮ. ಹಾಗೆ ಇಬ್ಬರು ಹೋಗಿರೋದ್ರಿಂದ ಬೇಗ ಬೇಗ ಆಯಿತು ಎಲ್ಲ ಕೆಲಸಗಳು ಕೂಡ. ನೋಡಿ ಫ್ರೆಂಡ್ಸ್, ನಮ್ಮನೆ ಬುಲ್ಲನ ಹೊಂಚು ಅಲ್ಲಿ ಹಾವರಾಣಿ ಇದ್ದಾಳ, ಅವಳನ್ನು ಹಿಡಿಯುವಂಥ ಸ್ಕೆಚ್ ಬುಲ್ಲಂದು ನೋಡಿ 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 ಬುಲ್ಲನ.
ನೋಡಿ ಸೂ ಸೂ ಮಾಡೋದು, ಬುಸ್ ಬುಸ್ ಮಾಡ್ತಿದ್ದಾನೆ ಬುಲ್ಲ. ಏ ಬುಲ್ಲ, ಎಂತ ಬಂದ ಎಂತ ಬಂದಿದ್ಯಾ ನೋಡಿ, ಒಳ್ಳೆ ಶಿಕಾರಿ ಮಿಸ್ ಆಯ್ತಿದ್ಯಾ ಹೇಳಿ ಬುಲ್ಲ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ಇವನು ಭಾರಿ ಜಂಪೆಲ್ಲ ಮಾಡ್ತೆ ಇವನು ಅಲ್ಲ ಬುಲ್ಲ. ಗೈಸ್, ಅವನ ಹತ್ರ ಹಿಡಿಯೋಕ್ಕಾಗೋದಿಲ್ಲ. ಆದರೂ ಒಂದ್ಸರಿ ಟ್ರೈ ಮಾಡಿದ್ದು, ಇಲ್ಲಿಂದ ಅಲ್ಲಿಗೆ ಮೇಲೆ ಹಾರಿದ, ಆದ್ರೆ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ. ನೋಡಿ ಈಗ ಬಂದು ಬಾಯಲ್ಲಿ ಬೀಳು ಅಂತಿದ್ದಾನೆ. ಅಲ್ಲ ಬುಲ್ಲ, ನಿನ್ನ ಹತ್ರ ಹಿಡಿಯೋಕ್ಕಾಗೋದಿಲ್ಲ, ಅದು ಅದು ಆಗಿಲ್ಲ ನಿನ್ನ ಹತ್ರ ಬುಲ್ಲ, ಆಗಿಲ್ಲ. ಬಾ ಬಾ ಬಾ, ಬೇಜಾರು ಮಾಡ್ಕೊಂಬೇಡ ಬಾ, ತೀಡ್ಬೇಡ ಬಾ, ಸಾಕು ಬಾ, ತೀಡ್ಬೇಡ, ಆಗೋದಿಲ್ಲ ಬಾ ಬಾ. ಫ್ರೆಂಡ್ಸ್, ನಿಮಗೆ ಸುವರ್ಣಗಡ್ಡೆ ಕಬಾಬ್ ಅಂದರೆ ಇಷ್ಟನಾ? ನನಗೆ ಸುವರ್ಣಗಡ್ಡೆ ಅಂದರೆ ಇಷ್ಟ, ಮತ್ತು ಅದರಿಂದ ಮಾಡುವಂಥ ಅಡುಗೆ ಎಲ್ಲನೂ ಇಷ್ಟ. ಆದರೆ ಸುವರ್ಣಗಡ್ಡೆ ಕಬಾಬ್ ಇನ್ನುವರೆಗೂ ನಾನು ತಿಂದಿಲ್ಲ, ಹಾಗಾಗಿ ಇವತ್ತು ಟ್ರೈ ಮಾಡುವಂತ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮನೇಲಿ ಯಾವತ್ತು ಕಿತ್ತಿರುವಂಥ ಸುವರ್ಣಗಡ್ಡೆ ಎಲ್ಲ ಖಾಲಿ ಇತ್ತು. ಈಗ ಮಧ್ಯದಲ್ಲಿರುವಂಥ ಬೀಜ ಇದೆ, ಮತ್ತು ಇಲ್ಲಿ ಸ್ವಲ್ಪ ಇದೆ. ಹಾಗೆ ಈಗ ಬೀಜಕ್ಕೆ ಇಟ್ಟು ಬಾಕಿ ಎಲ್ಲನೂ ತೆಗೆದು ಈಗ ಕಬಾಬ್ ಮಾಡುವ ಹೇಳಿ ತೆಗೀತಾ ಇದ್ದೀನಿ ನೋಡಿ. ಸುವರ್ಣಗಡ್ಡೆದು ಪಲ್ಯ ಮತ್ತು ಸಾರೆಲ್ಲ ಮಾಡಿದ್ರೆಲ್ಲ ಭಾರಿ ರುಚಿ ಇರ್ತದೆ ಅಲ್ವಾ? ಹಾಗೆ ಇವತ್ತು ಕಬಾಬ್ ಮಾಡಿ ಯಾವ ಥರ ರುಚಿ ಬರ್ತದೆ ಅಂತ ಹೇಳ್ತೀನಿ ನಿಮಗೆ. ಹಾಗೆ ಹೇಗೆ ಕಬಾಬ್ ಮಾಡೋದು ಅಂತಲೂ ನೋಡುವ. ಈಗ ಫಸ್ಟು ಇದೆಲ್ಲನೂ ಕಟ್ ಮಾಡ್ಕೊಬೇಕು ನೋಡಿ, ಕಬಾಬ್ ಮಾಡುವಂಥ ಸೈಜ್ಗೆ. ನೋಡಿ, ಸುವರ್ಣಗಡ್ಡೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಇದು ನೋಡಿ, ಇದು ಬೀಜಕ್ಕೆ ತೆಗೆದಿಟ್ಟದ್ದು. ಇಲ್ಲಿ ಮಧ್ಯೆ ಸ್ವಲ್ಪ ಪೆಟ್ಟಾಯಿತು, ಆದರೆ ಗಿಡ ಆಗ್ಬೋದು ಅಂತ ತೆಗೆದಿಟ್ಟಿದೆ ನೋಡಿ, ಹಿಂಗಿದೆ ಅಡಿಯಲ್ಲಿ. ಮತ್ತು ಇದು ಬೀಜಕ್ಕೆ ಅಂತ ತೆಗೆದಿಟ್ಟಿದ್ದು. ಇಲ್ಲಿ ಮಧ್ಯೆ ಸುಳಿನೇ ಸ್ವಲ್ಪ ಕಟ್ಟಾಗಿದೆ ಚಾಕುತಾಗಿ, ಎಂತಾಗ್ತದೆ ಅಂತ ಗೊತ್ತಿಲ್ಲ, ನೋಡಬೇಕು. ಹಾಗೆ ಇಟ್ಟಿದೆ. ಹಾಗೆ ಇಲ್ಲಿ ನೋಡಿ, ಈ ಥರ ಎಲ್ಲ ಗುಂಡು ಗುಂಡಿಗೆ ಕಟ್ ಮಾಡ್ಕೊತ ಇದ್ದೆ. ಹಾಗೆ ನೋಡಿ, ಇಷ್ಟು ಕಟ್ ಮಾಡಿ ತಗೊಂಡಿದ್ದೆ. ಇದನ್ನು ನೀರಲ್ಲಿ ಸ್ವಲ್ಪ ತೊಳೆದು ಹಾಗೆ ಸ್ವಲ್ಪ ಬೇಯಿಸಿ ತಗೊಳ್ಳುವ ಹೇಳಿ. ಸುವರ್ಣಗಡ್ಡೆನ ಸ್ವಲ್ಪ ಹುಳಿ ಹಾಕಿ, ಅಂದರೆ ಹುಣಸೆ ಹಣ್ಣನ್ನು ಹಾಕಿ ಈ ಥರ ಕುದಿಸ್ಕೊತ ಇದ್ದೀನಿ. ಅಂದರೆ ಗಡ್ಡೆ ಗುಣ ಇದ್ದದ್ದೇ ನೋಡಿ, ತುಂಬ ಬಾಯಿ ತುರ್ಕಿ ಆಗೋದು. ಹಾಗಾಗಿ ಆ ಥರ ಏನಾದ್ರು ಆಗಬಾರ್ದು ಅಂತ ನಾವು ಬೇರೆ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ, ಆದರೆ ಯಾವುದೇ ರೀತಿಗೆ ಬಾಯಿ ತುರ್ಕಿ ಎಲ್ಲ ಆಗಿಲ್ಲ. ಆದರೂ ಕೆಲವೊಂದು ಸರಿ ಸುವರ್ಣಗಡ್ಡೆ ಗುಣನೇ ಇದ್ದಿರುತ್ತೆ ನೋಡಿ. ಹಾಗಾಗಿ ಎಂತ ಹೇಳೋದಕ್ಕೂ ಆಗೋದಿಲ್ಲ, ನಮ್ಮ ಕ್ರಮ ನಾವು ಮಾಡಬೇಕು. ಹಾಗಾಗಿ ಹುಣಸೆ ಹಣ್ಣಿನ ಜೊತೆಗೆ ಸ್ವಲ್ಪ ಬೇಯಿಸ್ಕೊಂತ ಇದ್ದೆ.
ಈಗ ನೋಡಿ, ಸುವರ್ಣಗಡ್ಡೆಗೆ ಕಬಾಬ್ ಮಾಡೋಕ್ಕೆ ಮಸಾಲೆ ರೆಡಿ ಮಾಡ್ಕೊತ ಇದ್ದೀನಿ. ಇಲ್ಲಿ ಒಂದು ಎರಡು ಮೂರು ಸ್ಪೂನು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ ತಗೊಂಡಿದ್ದೀನಿ. ಈಗ ಇದಕ್ಕೆ ಎಲ್ಲನೂ ನಾವು ಐಟಮ್ಸ್ಗಳನ್ನ ಹಾಕಂತ ಹೋಗೋದು. ಮತ್ತು ಒಂದು ಸ್ವಲ್ಪ ಹಳದಿ ಹಿಟ್ಟು, ಮತ್ತು ಹಾಗೆ ಕಬಾಬ್ ಪೌಡರ್, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಂತ. ಕಬಾಬ್ ಪೌಡ್ರ್ ಹಾಕ್ತಿರಲ್ಲ, ಉಪ್ಪಿನ ಅಂಶ ಇರ್ತದೆ, ಹಾಗೆ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ, ಹಾಗೆ ಸ್ವಲ್ಪ ಬೇವಿನ ಸೊಪ್ಪು, ಮತ್ತು ಸ್ವಲ್ಪ ಇದನ್ನೆಲ್ಲ ಇಟ್ಕೊಂಡಿದ್ದೀನಿ, ಆಮೇಲೆ ಸೇರಿಸ್ಕೊಳ್ವ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು, ಅಂದರೆ ಸುವರ್ಣಗಡ್ಡೆ ಎಷ್ಟು ಹದ ಬೇಕು ನೋಡಿ ಅಲ್ಲಿವರೆಗೂ. ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತೇನೆ ಹುಳಿಗೆ. ಹುಣಸೆಹಣ್ಣನ್ನು ಹಾಕಿ ಬೇಯಿಸ್ಕೊಂತು ಸುವರ್ಣಗಡ್ಡೆನ, ಆದರೂ ಸ್ವಲ್ಪ ಹಾಕುವ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಮೊಟ್ಟೆ ಕೂಡ ಹಾಕಬಹುದು, ನಾನು ಮೊಟ್ಟೆ ಹಾಕ್ತಿಲ್ಲ, ವೆಜ್ ಐಟಮಲ್ಲೇ ಮಾಡ್ತಾ ಇರೋದು. ಹಾಗಾಗಿ ನೋಡಿ, ಸುವರ್ಣಗಡ್ಡೆ ಬೇಯಿಸೋದಕ್ಕೆ ಇಟ್ಟಿದ್ನಲ್ಲ, ಈ ಥರ ಬೆಂದಿದೆ. ಜಾಸ್ತಿ ಏನು ಬೆಂದಿಲ್ಲ, ಇನ್ನೂ ಬೇಯುವಂಥ ಟೈಮ್ ಇತ್ತು, ಆದರೆ ಸಾಕು. ಈಗ ತೆಗಿತಾ ಇದ್ದೀನಿ ನಾನು. ಈಗ ಎಷ್ಟು ಬೆಂದಿರುವಂಥ ಸುವರ್ಣಗಡ್ಡೆನ ಈಗ ಇಲ್ಲಿ ನೀರು ಸೋಸ್ಕೊತ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಸುವರ್ಣಗಡ್ಡೆನೆಲ್ಲ ನಾನು ಈ ಥರ ಹಿಟ್ಟಲ್ಲಿ ಅದ್ದಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸುವರ್ಣಗಡ್ಡೆ ಕಬಾಬ್ ರೆಡಿ ಆಯಿತು. ನನಗೆ ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳೋದಿದೆ. ಇದು ಫಸ್ಟ್ ಹಂತದಲ್ಲಿ ಬೇಯಿಸ್ಕೊಂಡಿದ್ದು, ಹಾಗೆ ಇನ್ನೂ ಸ್ವಲ್ಪ ಬೇಯಿಸೋದಿದೆ. ಎಲ್ಲನೂ ಕೂಡ ಮಾಡಿಬಿಟ್ಟು ಟೇಸ್ಟ್ ಹೇಳ್ತೇನೆ.
ಈಗ ಕಬಾಬ್ ಮಾಡಿದ್ದೆಲ್ಲನೂ ಆಯಿತು. ಹಾಗೆ ಇದಕ್ಕೆ ಸ್ವಲ್ಪ ಅಲಂಕಾರ ಮಾಡ್ಕೊಂಡು ತಿನ್ನುವ ಹೇಳಿ. ಈಗ ನೋಡಿ, ಸೌತೆಕಾಯಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೇವಿನ ಸೊಪ್ಪು, ಅಲ್ಲ ಸಾರಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದೆ. ಹಾಗೆ ಕ್ಯಾರೆಟ್ ಮತ್ತು ಕ್ಯಾಬೇಜ್ ಸ್ವಲ್ಪ ಹೀಗೆ ಹಾಕುವ ಮೇಲೆ, ಮತ್ತು ಹಸಿ ಈರುಳ್ಳಿ ಕಟ್ ಮಾಡಿಟ್ಟದ್ದು, ಮತ್ತು ಇದರ ಮೇಲೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ತಿನ್ನಬೇಕು. ಮತ್ತು ಇದರ ಮಜಾನೇ ಬೇರೆ. ಹೀಗೆ ಮಾಡಿದ್ದು. ಹಾಗೆ ಈಗ ಟೇಸ್ಟ್ ನೋಡುವಂಥ ಸಮಯ ಫ್ರೆಂಡ್ಸ್. ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಹಾಗೆ ಈಗ ರುಚಿ ನೋಡಿ ಹೇಳ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಸುವರ್ಣಗಡ್ಡೆ ಕಬಾಬ್ ಅಂತೂ ಸೂಪರ್ ಆಗ್ತದೆ. ಮತ್ತು ಆಲೂಗಡ್ಡೆ ಕಬಾಬ್ ಮತ್ತು ನಾವು ತರಕಾರಿಗಳಲ್ಲಿ ಸುಮಾರಷ್ಟು ಕಬಾಬ್ ಎಲ್ಲನೂ ಮಾಡ್ತೀವಿ ನೋಡಿ, ಅದೆಲ್ಲದಕ್ಕಿಂತಲೂ ಸುವರ್ಣಗಡ್ಡೆ ಕಬಾಬ್ ಅಂತ ಸೂಪರ್ ಆಗ್ತದೆ. ಹಾಗೆ ನಾನು ಔಟ್ ಆಫ್ ಟೆನ್ನನ್ನೇ ಕೊಡ್ತೀನಿ ಮಾರ್ಕ್ಸನ್ನು. ಮತ್ತು ಈ ಕಬಾಬನ್ನು ಮಾಡುವಾಗ ನಾವು ಜಾಸ್ತಿಯಾಗಿ ಕಬಾಬ್ ಪೌಡ್ರನ್ನು ಬಳಸಬಾರ್ದು. ಮತ್ತು ಉಪ್ಪನ್ನು ನಾವು ಸುವರ್ಣಗಡ್ಡೆಯನ್ನು ಬೇಯಿಸೋದಕ್ಕೆ ತಕ್ಕಂತೀವಿ ನೋಡಿ, ಆವಾಗಲೇ ಉಪ್ಪನ್ನು ಬಳಸ್ಕೋಬೇಕು. ಆಮೇಲೆ ಹಿಟ್ಟಿಗೆ ಚೂರೇ ಚೂರು ಹಾಕಿದ್ರೆ ಸಾಕಾಯ್ತದೆ. ಇದೊಂದು ನನ್ನ ಅನುಭವದಲ್ಲಿ ಬಂದಿರುವಂಥದ್ದು. ನಾನು ಫಸ್ಟ್ ಟೈಮೆಲ್ಲ ಟ್ರೈ ಮಾಡಿರೋದು, ಹಾಗಾಗಿ ಇದೊಂದು ನನಗೆ ತಪ್ಪು ಅಂತ ಅನ್ನಿಸ್ತು. ಹಾಗೆ ನಾನು ಸುವರ್ಣಗಡ್ಡೆಯನ್ನು ಬೇಯಿಸೋದಕ್ಕೆ ಉಪ್ಪನ್ನು ಹಾಕೊಂಡಿಲ್ಲಾಗಿದೆ, ಡೈರೆಕ್ಟು ಹಿಟ್ಟು ಮಾಡುವಾಗಲೇ ಹಾಕಿಬಿಟ್ಟಿದ್ದೆ ನೋಡಿ. ಹಾಗಾಗಿ ಸುವರ್ಣಗಡ್ಡೆ ತಿನ್ನುವಾಗ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇತ್ತು, ಅದೊಂದು ಮಿಸ್ಟೇಕ್ ಆಗಿದೆ. ಬಿಟ್ಟರೆ ಬಾಕಿ ಎಲ್ಲನೂ ಟೇಸ್ಟ್ ಆಗಿರ್ಬೋದು, ಎಲ್ಲನೂ ಗೈಸ್ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಚಿಕನ್ ಕಬಾಬ್ಗೆ ಅಷ್ಟೇ ಇದು ಕಾಂಪೀಟ್ ಮಾಡ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವ್ಲೋಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ please like, share, comment and subscribe ಮಾಡಿ. ಹಾಗೆ ಅಲ್ಲಿರುವಂಥ ಬೆಲ್ ಬಟನನ್ನು ಫಟಾಫಟ ಅಂತ. ಇನ್ನು ನಾಳಿನ ವ್ಲೋಗಲ್ಲಿ ಸಿಗಬೇಕು. ಅಲ್ಲಿವರೆಗೂ take care, bye bye, see friends.